ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಜಾರಿಗೆ ತಂದಂತಹ ವ್ಯಕ್ತಿತ್ವ, ಸರ್ಕಾರದಲ್ಲೇ ಅತ್ಯಂತ ಕ್ರಿಯಾಶೀಲ ಪಾದರಸದಂತೆ ಕೆಲಸವನ್ನು ನಿರ್ವಹಿಸುತ್ತಿರುವ ಸಚಿವರು, ಕಾರ್ಮಿಕರು, ದೀನ ದಲಿತರ ಬಗ್ಗೆ ಅಪಾರ ಕಾಳಜಿಯನ್ನ ಹೊಂದಿದಂತವರು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಸಚಿವರ ಸರಳತೆಗೆ, ಹುಮ್ಮಸ್ಸಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲೇಬೇಕು. ಅನಂತ ಧನ್ಯವಾದಗಳು ಸರ್. ಇದೀಗ ಫಲಾನುಭವಿಗಳಿಗೆ ಚೆಕ್ ವಿತರಣೆ.
ಎಲ್ಲರಿಗೂ ನಮಸ್ಕಾರ. ಅಪಘಾತದಲ್ಲಿ ಮರಣ ಹೊಂದಿದ ಚಾಲಕರ ನಾಮಿನಿಗಳಿಗೆ ಈಗ ಮಾನ್ಯರು ಐದು ಲಕ್ಷಗಳ ಚೆಕ್ಗಳನ್ನು ವಿತರಿಸಲಿದ್ದಾರೆ. ಮೊದಲನೇದಾಗಿ ಅಶ್ವಿನಿ ನಾಡಗೌಡ್, ಅಂಬೇಡ್ಕರ್ ಪರಿಹಾರ ಕಾರ್ಮಿಕ ಯೋಜನೆಯಡಿ ಮರಣ ಹೊಂದಿದ ಚಾಲಕರ ನಾಮಿನಿಗಳಿಗೆ ಜೋರಾದ ಚಪ್ಪಾಳೆ ಬರಬೇಕು ನಮ್ಮ ಮಾನ್ಯ ಸಚಿವರಿಗೆ ಹಾಗೂ ಅತಿಥಿಗಳಿಗೆ. ಎರಡನೇದಾಗಿ ಲಕ್ಷ್ಮೀಬಾಯಿ ಭೋಜರಾಜ್ ಚವ್ಹಾಣ್ ಇವರಿಗೂ ಕೂಡ ಐದು ಲಕ್ಷಗಳ ಚೆಕ್ಗಳನ್ನ ಮಾನ್ಯರು ವಿತರಿಸುತ್ತಿದ್ದಾರೆ. ಅವರಿಗೆ ತಮ್ಮೆಲ್ಲರ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ನಂತರ ಪ್ರಣೀತಾ ಸಿದ್ದರಾಜು ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ಶೈಕ್ಷಣಿಕ ಧನ ಸಹಾಯವನ್ನ ಮಾನ್ಯರು ನೀಡಲಿದ್ದಾರೆ. ಇವರು ಕೂಡ ಅಪಘಾತದಲ್ಲಿ ಮರಣ ಹೊಂದಿದಂತಹ ಚಾಲಕರ ನಾಮಿನಿಯ ಚಾಲಕರ ಮಕ್ಕಳು. ಶಿಫಾ ಗಡ್ಡಿ ಇವರಿಗೂ ಕೂಡ ಹತ್ತು ಸಾವಿರ ರೂಪಾಯಿಗಳ ಶೈಕ್ಷಣಿಕ ಧನ ಸಹಾಯವನ್ನ ಮಾನ್ಯರು ವಿತರಿಸ್ತಾ ಇದ್ದಾರೆ. ಧನ್ಯವಾದಗಳು. ಹಾಗೇನೆ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಡಿ ಸಹಜ ಮರಣ ಹೊಂದಿದ ಅಂ- ಅಸಂಘಟಿತ ಕಾರ್ಮಿಕರ ನಾಮನಿರ್ದೇಶಿತರು ಸವಿತಾ ಸಂಜಯ್ ಜಾಧವ್, ಫೋಟೋಗ್ರಾಫರ್ ಇದ್ರು. ಇವರ ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ಚೆಕ್ಗಳನ್ನ ಮಾನ್ಯರು ವಿತರಿಸ್ತಾ ಇದ್ದಾರೆ. ಧನ್ಯವಾದಗಳು ಮಾನ್ಯರಿಗೆ. ಇದೀಗ ಸ್ಮಾರ್ಟ್ ಕಾರ್ಡ್ ವಿತರಣೆ. ಕಿಶೋರ್ ಖಂಡಗಾಳೆ, ಫೋಟೋಗ್ರಾಫರ್, ಇವರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ. ರಾವುತಪ್ಪ ಹಡಪದ, ಕ್ಷೌರಿಕರು, ವಿಜಯಪುರ, ಇವರಿಗೂ ಕೂಡ ಮಾನ್ಯರಿಂದ ಸಾಂಕೇತಿಕವಾಗಿ ಸ್ಮಾರ್ಟ್ ಕಾರ್ಡ್ ವಿತರಣೆ. ಶರಣಪ್ಪ ಗಂಗನಗೌಡ, ಡ್ರೈವರ್. ಸುರೇಖಾ ಬಂಡೇಕಾರ್, ಗೃಹ ಕಾರ್ಮಿಕರು, ವಿಜಯಪುರ. ಸಿದ್ದು ಹಡಪದ, ಬೀದಿ ಬದಿ ಕಾರ್ಮಿಕರು, ವಿಜಯಪುರ. ಲಕ್ಷ್ಮೀ ಶರಣರ್, ಡ್ರೈವರ್, ಬಸವನ ಬಾಗೇವಾಡಿ. ಕಾಶಿರಾಯ್ ಹುಕ್ಲಿ, ಹಮಾಲರು, ವಿಜಯಪುರ. ಪ- ಪರಶುರಾಮ್ ಶಿವಾಜಿ ಹೊನಕಟ್ಟಿ, ಡ್ರೈವರ್, ವಿಜಯಪುರ. ದಾದಾಪೀರ್ ಉಮರ್ ಸಾಬ್ ಮುಲ್ಲಾ, ಮೆಕ್ಯಾನಿಕ್, ಬಸವನ ಬಾಗೇವಾಡಿ. ರವೀಂದ್ರ ಕೆಳಗ ಕೆಳಗಿನ ಮನಿ, ಟ್ರಾನ್ಸ್ಪೋರ್ಟ್ ವರ್ಕರ್, ಬಸವನ ಬಾಗೇವಾಡಿ. ಶ್ರೀಕಾಂತ್ ಗೋಟೂರ್, ಹೋಟೆಲ್ ವರ್ಕರ್, ಮುದ್ದೇಬಿಹಾಳ.
ಶಿವರಾಜ್ ಕಾಪ್ಸೆ ಡ್ರೈವರ್ ಇಂಡಿ, ಭಾಗೇಶ್ ನಾವಿ ಕ್ಷೌರಿಕ ಸಿಂದಗಿ ತಾಲೂಕಿನಿಂದ, ಭಗವಂತ್ ಗುರು ಗುರುಲಿಂಗಪ್ಪ ಆಮನೆ ಅಲೆಮಾರಿ ಸಮುದಾಯದವರು ಸಿಂದಗಿ, ಸಂಗಪ್ಪ ನರಸಪ್ಪ ಕುಂಬಾರ್ ಕಂಬಾರ್ ಮುದ್ದೇಬಿಹಾಳ. ದಯವಿಟ್ಟು ತಾವೆಲ್ಲ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಮಾನ್ಯ ಸಚಿವರಾದಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸೋಣ. ಧನ್ಯವಾದಗಳು ಮಾನ್ಯ ಸಚಿವರಿಗೆ ಹಾಗೂ ಮಾನ್ಯ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದಯರಿಗೆ, ಹಾಗೆಯೇ ಈ ಫಲ ಸ್ಮಾರ್ಟ್ ಕಾರ್ಡ್ ಅನ್ನ ಸ್ವೀಕರಿಸಿದಂತಹ ನಮ್ಮ ಎಲ್ಲ ಅಸಂಘಟಿತ ಕಾರ್ಮಿಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಐದು ಲಕ್ಷಗಳ ಚೆಕ್ಗಳನ್ನು ತೆಗೆದುಕೊಂಡಂತಹ ಫಲಾನುಭವಿಗಳು ದಯವಿಟ್ಟು ಮತ್ತೊಮ್ಮೆ ವೇದಿಕೆಗೆ ಬರಬೇಕು. ಧನ್ಯವಾದಗಳು.
ಇದುವರೆಗೂ ಫಲಾನುಭವಿಗಳಿಗೆ ಚೆಕ್ ವಿತರಣೆಯನ್ನ ನೆರವೇರಿಸಿದ ಶ್ರೀಮತಿ ಉಮಾಶ್ರೀ ಕೋಳಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ನಮ್ಮ ಮಾನ್ಯ ಸಚಿವರಿಗೆ ಹಾಗೂ ಅತಿಥಿಗಳಿಗೆ. ಎರಡನೇದಾಗಿ ಲಕ್ಷ್ಮೀಬಾಯಿ ಭೋಜರಾಜ್ ಚೌಹಾಣ್ ಇವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ನಂತರ ಪ್ರಣೀತಾ ಸಿದ್ದರಾಜು ಇವರಿಗೆ ಶಿಫಾ ಗಡ್ಡಿ ಇವರಿಗೂ ಕೂಡ ಹತ್ತು ಸಾವಿರ ರೂಪಾಯಿಗಳ ಶೈಕ್ಷಣಿಕ ಧನ ಸಹಾಯವನ್ನ ಮಾನ್ಯರು ಸಹಾಯ ಹಸ್ತ ಯೋಜನೆಯಡಿ ಸಹಜ ಮರಣ ಹೊಂದಿದ ಅಸಂಘಟಿತ ಕಾರ್ಮಿಕರ ನಾಮನಿರ್ದೇಶಿತರು ಚೆಕ್ಗಳನ್ನ ಮಾನ್ಯರು ವಿತರಿಸ್ತಾ ಇದ್ದಾರೆ. ಧನ್ಯವಾದಗಳು ಮಾನ್ಯರಿಗೆ. ಇದೀಗ ಇವರಿಗೂ ಕೂಡ ಮಾನ್ಯರಿಂದ ಸಾಂಕೇತಿಕವಾಗಿ ಸ್ಮಾರ್ಟ್ ಕಾರ್ಡ್ ವಿತರಣೆ. ಬಂಡೇಕಾರ್ ಗೃಹ ಕಾರ್ಮಿಕರು ವಿಜಯಪುರ, ಸಿದ್ದು ಹಡಪದ್ ಬೀದಿ ಬದಿ, ಕಾಶಿರಾಯ್ ಹುಕ್ಲಿ ಹಮಾಲರು ವಿಜಯಪುರ, ಪರಶುರಾಮ್ ಶಿವಾಜಿ ಹೊನಕಟ್ಟಿ, ಭಾಗೇಶ್ ನಾವಿ ಕ್ಷೌರಿಕ ಸಿಂದಗಿ ತಾಲೂಕಿನಿಂದ, ಭಗವಂತ್ ಗುರು ಗುರುಲಿಂಗಪ್ಪ ಆಮನೆ ಅಲೆಮಾರಿ ಸಮುದಾಯದವರು ಸಿಂದಗಿ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಮಾನ್ಯ ಸಚಿವರಾದಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸೋಣ. ಧನ್ಯವಾದಗಳು ಮಾನ್ಯ ಸಚಿವರಿಗೆ. ಹಾಗೆಯೇ ಈ ಫಲ ಸ್ಮಾರ್ಟ್ ಕಾರ್ಡ್ ಅನ್ನ ಸ್ವೀಕರಿಸಿದಂತಹ ನಮ್ಮ ಎಲ್ಲ ಅಸಂಘಟಿತ ಕಾರ್ಮಿಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ನಿಮಗಾಗಿ, ನಿಮ್ಮೆಲ್ಲರಿಗಾಗಿ ಇಂದು ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದೊಂದಿಗೆ ಸಾಕಷ್ಟು ಯೋಜನೆಗಳನ್ನ ತಂದಂತಹ
ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನ ವಹಿಸುವ ವಹಿಸಿರುವಂತಹ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರಿಗೆ ಈ ಒಂದು ವೇದಿಕೆ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳು. ಹಾಗೇನೆ ಶಿವಾನಂದ್ ಎಸ್ ಪಾಟೀಲ್.
ನಾನೂರ ಎಂಬತ್ತು ಆಕ್ಸಿಡೆಂಟ್ಗಳು, ವರ್ಷಕ್ಕೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆಕ್ಸಿಡೆಂಟ್ಗಳು, ಸುಮಾರು ಒಂದು ಲಕ್ಷ ಅರವತ್ತು ಸಾವಿರ ಜನ ಅವರ ಜೀವವನ್ನು ಈ ಆಕ್ಸಿಡೆಂಟ್ ಮುಖಾಂತರ ಕಳ್ಕೊಳ್ತಾರೆ.
ಯಾತಕ್ಕೆ ಈ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಲಕ್ಷದ ಜ- ಒಂದು ಲಕ್ಷದ ಅರವತ್ತು ಸಾವಿರ ಜನ ಜೀವವನ್ನು ಕಳ್ಕೊಂಡ್ರೆ ಡೈರೆಕ್ಟ್ ಆಗಿ ಸುಮಾರು ಆರು ಲಕ್ಷ ಜನಕ್ಕೆ ಕುಟುಂಬಕ್ಕೆ ಅನಾನುಕೂಲ ಆಗುತ್ತೆ. ಇಂಡೈರೆಕ್ಟ್ ಸುಮಾರು ಹದಿನೆಂಟು ಲಕ್ಷ ಜನಕ್ಕೆ ಅನಾನುಕೂಲ ಆಗ್ತಕ್ಕಂಥದ್ದು ನೀತಿ ಆಯೋಗದ ರಿಪೋರ್ಟ್ ಇದೆ. ಇವತ್ತು ನೀವು ನೋಡ್ತಾ ಇದ್ರೆ ಸುಮಾರು ಮೂರು ಪರ್ಸೆಂಟ್ ಜಿ ಡಿ ಪಿಗೆ ಅನಾನುಕೂಲ ಆಗ್ತಕ್ಕಂಥದ್ದು ಈ ಒಂದು ಆಕ್ಸಿಡೆಂಟ್ ಮುಖಾಂತರ. ಅಂದ್ರೆ ಈ ಟ್ರಾನ್ಸ್ಪೋರ್ಟ್ ಮಾಡಿ ಬೋರ್ಡ್ ಮಾಡ್ಬಿಟ್ಟಿದೀವಿ ನಾವು, ಜಾಸ್ತಿ ದುಡ್ಡು ಕೊಟ್ರೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದಲ್ಲ. ಈ ಟ್ರಾನ್ಸ್ಪೋರ್ಟ್ ಮಾಡ್ ಬೋರ್ಡ್ ಮಾಡ್ತಕ್ಕಂಥ ಉದ್ದೇಶ ನಿಮ್ಮ ಡಿ ಸಿಗಳ ಜೊತೆಗೆ, ಎಸ್ ಪಿಗಳ ಜೊತೆಗೆ ಸಂಪರ್ಕದಲ್ಲಿ ಬಂದು ಈ ಆಕ್ಸಿಡೆಂಟ್ ಹೆಂಗ್ ಕಮ್ಮಿ ಮಾಡಬೇಕು, ಈ ವಿಶೇಷವಾಗಿ ಅವ್ರಿಗೆ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಕೂಡ ಕೆಲಸ ಈ ಬೋರ್ಡ್ ತಮ್ಮ ಮುಖಾಂತರ ಮಾಡೋದಕ್ಕೆ. ತಾವು ಕೂಡ ಕೆ ಡಿ ಪಿ ಮೀಟಿಂಗ್ ನಲ್ಲಿ ಪ್ರತಿ ಸಂದರ್ಭದಲ್ಲಿ ಎಷ್ಟು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ, ಎಷ್ಟು ಆಕ್ಸಿಡೆಂಟ್ ಸ್ಪಾಟ್ಸ್ಗಳಿದಾವೆ, ಹೆಲ್ಮೆಟ್ ಹಾಕಲಾರಂಗೆ ಯುವಕರು ಯಾರು ಗಾಡಿಯನ್ನು ಚಲಾಯಿಸ್ತಾ ಇದ್ದಾರೆ, ಜಾಸ್ತಿ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಮಾಡ್ಬೇಕಂತ ತಮ್ಮಲ್ಲಿ ಈ ಸಲಹೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಬಂಧುಗಳೇ, ಈ ಟ್ರಾನ್ಸ್
ಹಾ ರೀ, ಅಂತವ್ರಿ ಆತ್ ಇವ್ರ ತಪ್ಪ ಮಾಡ್ಯಾರ ಮೊದಲು. ಎಲ್ಲ ಮೊದಲು ಇವ್ರದವ್ರ ತಪ್ಪು. ಅಲ್ಲಿ ಬರೇ ಬಾಂಡೆ ಡಬ್ಬ ಹಾಕಿಟ್ಟಾರ ಎಲ್ಲ ಪ್ಲೇಟ್ ಇಟ್ಟು. ಮೊದಲೇ ರೈಸ್ ಒಯ್ದು ತುಂಬ ತುಂಬ ಇಡ್ಬೇಕು ಅವ್ರು ಬರಾಕಿನ ಮೊದಲ.
ಅವ್ರು ನಮ್ಮ ಬಿಜಾಪುರ ಮರ್ಯಾದೆ, ನಮ್ಮ ಆಟೋ ಕಂಪ್ನಿ ಮರ್ಯಾದೆ ಗೊತ್ತಾಗ್ಬೇಕ್ರಿ.
ಅಲ್ಲಿ ಹೋಗಲ್ರಿ ಯಾರು.
ಆಟೋದವ್ರು ಎಲ್ಲ ಮೇಂಟೆನೆನ್ಸ್ ಮಾಡಕ್ ಕೊಟ್ಕೊಂಡಾರ.
ಮಾರೋರು ತಾವೇ ತಗೊಂಡ್ ತಿಳ್ಕೊಂಡಿರ್ತಾರೆ.
ತಾವೇ ತಗೊಂಡು ತಾವೇ ತಿಂದ್ರೆ ಮತ್ತೆ ಹೆಂಗಂತ.
ಲೋಕಲ್ದವ್ರು ಮೇಂಟೈನ್ ಮಾಡಲ್ಲ.
अभी नहीं अभी।